ಸರ್ ಏನಿಲ್ಲ, ಡೈಲಿ ಒಂದು ಮೈಸೂರಲ್ಲಿ ಬೈಕ್ ಟ್ಯಾಕ್ಸಿಗೆ ಡೈಲಿ 1,000ದವರೆಗೂ ಅರ್ನ್ ಮಾಡ್ಬೋದು. ಈಗ ನಮ್ಮ ಮೈಸೂರಲ್ಲಿ ಬಂದು ಪಾರ್ಟ್ ಟೈಮಲ್ಲೂ ವರ್ಕ್ ಮಾಡ್ತಾರೆ, ಫುಲ್ ಟೈಮಲ್ಲೂ ವರ್ಕ್ ಮಾಡೋರು ಇದ್ದಾರೆ. ಸೊ ಪಾರ್ಟ್ ಟೈಮಲ್ಲಿ ಮಾಡೋರು ದಿನಕ್ಕೊಂದು 500 600, ಫುಲ್ ಟೈಮಲ್ಲಿ ಮಾಡೋರು 1000 1500ವರೆಗೂ ಮಾಡೋರು ಇದ್ದಾರೆ. ಸೊ ಅಕ್ರಾಸ್ ನಮ್ಮದು ಪ್ಯಾನ್ ಇಂಡಿಯಾ ಎಲ್ಲ ಇದೆ ಸರ್ ನಮ್ಮ ಸರ್ವೀಸು.
ಓಕೆ, ಇಲ್ಲಿ 5 ಲಕ್ಷದವರೆಗೂ ವಿಮೆ ಅಂತ ಇದೆ.
ಹೌದು ಸರ್. ಈಗ ಹೆಂಗೆ ಅಂತಂದ್ರೆ ಒಬ್ಬ ಕಸ್ಟಮರು ಬುಕ್ಕಿಂಗ್ ತಗೊಂತಿದ್ದಾಗೆ ಕಸ್ಟಮರ್ಗೂ ಕೂಡ ಇನ್ಶೂರೆನ್ಸ್ ಇರುತ್ತೆ, ನಮ್ಮ ಕ್ಯಾಪ್ಟನ್ ಕೂಡ ಇನ್ಶೂರೆನ್ಸ್ಗೆ ಎಲಿಜಿಬಲ್ ಆಗಿರ್ತಾರೆ. ಸೊ ಅವನು ಆನ್ the way ರೈಡಲ್ಲಿ ಏನಾರ ಆಕ್ಸಿಡೆಂಟ್ ಆಯಿತು ಅಂತಂದ್ರೆ ಇಮಿಡಿಯೇಟ್ ಅಪ್ ಟು 5 lakhs ವರೆಗೂ you can claim the insurance.
Okay, ಪ್ಯಾಸೆಂಜರ್ಗೆ.
So ಪ್ಯಾಸೆಂಜರ್ಗೂ ಸಿಗುತ್ತೆ, ಕ್ಯಾಪ್ಟನ್ಗೂ ಸಿಗುತ್ತೆ. ಸೊ ಆ ಥರ ಎಕ್ಸಾಂಪಲ್ಸ್ ನನ್ನ ಹತ್ರ ತುಂಬಾ ಇದೆ, ತುಂಬಾ ಜನ ಕ್ಲೈಮ್ ಮಾಡ್ಕೊಂಡಿದ್ದಾರೆ. ಎಲ್ಲ ಥರದ up to 5 lakhs. So immediate insurance ಕೂಡ ಕ್ಲೈಮ್ ಮಾಡ್ಕೊಬೋದು.
Okay
so ಇದು ಆ್ಯಪಲ್ಲೂ ಲೈವ್ ಆಗುತ್ತೆ, ಮೇಲಲ್ಲೂ ಬರುತ್ತೆ, ಎಲ್ಲ ಥರನೂ ಬರುತ್ತೆ insurance bond.
okay, so daily weekly incentives ಅಂದರೆ ಅದು ರೈಡರ್ಸ್ಗಳಿಗೆ.
ಹೌದು, ರೈಡರ್ ಇದೆಲ್ಲ ಕಂಪ್ಲೀಟ್ ರೈಡರ್ಸ್ಗೆ ಸರ್. ನಾವು ಪಾರ್ಟ್ ಟೈಮಿಗೂ ಕೊಡ್ತೀವಿ, ಫುಲ್ ಟೈಮಿಗೂ ಕೊಡ್ತೀವಿ, ಡೈಲಿ ಹಾಗೂ ವೀಕ್ಲಿ ಇನ್ಸೆಂಟಿವ್ಸು ಕೊಡ್ತೀವಿ, 5 ಲಕ್ಷದವರೆಗೂ ಇನ್ಶೂರೆನ್ಸು ಕೊಡ್ತೀವಿ. ಸೊ ಕಂಪ್ಲೀಟ್ಲಿ ಸರ್ ಮೈಸೂರಲ್ಲಿ ಅನ್ಎಂಪ್ಲಾಯ್ಮೆಂಟ್ ಅನ್ನೋದು ಕಂಪ್ಲೀಟ್ ಫುಲ್ಫಿಲ್ ಆಗ್ತಾ ಇದೆ.
ಓಕೆ, ಯಾಕೆ ಜನಸಂಖ್ಯೆ ಜಾಸ್ತಿ ಆಗ್ತಿರೋದ್ರಿಂದ ಡಿಮ್ಯಾಂಡ್ ಇದ್ದೇ ಇರುತ್ತೆ.
ಜನಸಂಖ್ಯೆ ಜಾಸ್ತಿ ಆದಷ್ಟು.
ಸೊ ಕಾಂಪಿಟೇಷನ್ ಇದ್ದಷ್ಟು ನಾವು ಕೆಲಸ ಮಾಡಿದ್ರೆ ದುಡ್ಡು ಸಿಗುತ್ತೆ.
ಕರೆಕ್ಟ್
ಹಾಗೆ ಸೋಂಬೇರಿತನ ಕುತ್ಕೊಂಡ್ರೆ ಏನು ಯಾವುದು ಆಗಲ್ಲ.
ಕರೆಕ್ಟ್ ಕರೆಕ್ಟ್. ಆಗಲ್ಲ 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 ಆಗಲ್ಲ. ಸೊ ಈ ತರ ಒಬ್ಬ ನಾವು ಒಂದು ಭಾರತೀಯ ಒಂದು ಪ್ರಜೆ ಅಂದ ಮೇಲೆ ನಾವು ಏನೇನು ಬಿಸ್ನೆಸ್ ಮಾಡ್ತೀವಿ ಅದೆಲ್ಲದ್ರ ಮೇಲೂ ನಾವು ಒಂದು ಟ್ಯಾಕ್ಸ್ ಅನ್ನೋದನ್ನ ಪೇ ಮಾಡ್ತೀವಿ.
ಏನು?
ಸೊ ಈಗ ನಮ್ಮ ರ್ಯಾಪಿಡೋದಲ್ಲೂ ಅಷ್ಟೇ, ಒಂದು ಆಟೋ ಸರ್ವಿಸ್ ಆಗಿರ್ಬೋದು, ಅಥವಾ ಒಂದು ಕ್ಯಾಬ್ ಸರ್ವಿಸ್ ಆಗಿರ್ಬೋದು, ಅಥವಾ ಒಂದು ಬೈಕ್ ಟ್ಯಾಕ್ಸಿ ಸರ್ವಿಸ್ ಆಗಿರ್ಬೋದು, ಒಂದೊಂದು ಆರ್ಡ್ರಿಗೂ we are paying the tax. ನಾವು ಟ್ಯಾಕ್ಸ್ ಪೇ ಮಾಡ್ತಾ ಇದೀವಿ.
ಓಕೆ, ನೀವು ಟ್ಯಾಕ್ಸ್ ಕಟ್ತಾ ಇದ್ದೀರಿ.
ನಾವು ಒಂದೊಂದು ಆರ್ಡ್ರಿಗೂ 5% ಅನ್ನಂಗೆ ನಾವು ಟ್ಯಾಕ್ಸ್ನ ಪೇ ಮಾಡ್ತಾ ಇದೀವಿ ಸರ್. ಸೊ ಅದು ಒಂದು. ಮತ್ತೆ ಓಕೆ, ಈಗ ಆಟೋದವ್ರು ಹೇಳ್ತಾರೆ ಕರೆಕ್ಟ್. ಈಗ ಅವ್ರಿಗೆ ಈಗ ಹೆಂಗೆ ಅಂದ್ರೆ ಆಟೋದವರು ಸ್ವಲ್ಪ ಅರ್ಥ ಮಾಡ್ಕೊಬೇಕು. ಈಗ ಆ ಥರ ಹೋದ್ರೆ ಸರ್, ಒಂದಾನೊಂದು ಕಾಲದಲ್ಲಿ ನಂಜನಗೂಡು ಮೈಸೂರು ಸೈಡಲ್ಲೆಲ್ಲ ಬರೀ ಟಾಂಗಗಳಿದ್ದು. ಆಮೇಲೆ ಆಟೋ ಬಂತು. ಸೊ ಆಟೋ ಬಂತು ಅಂತ ಅಂದ್ಬಿಟ್ಟು ಟಾಂಗದವ್ರು ಗಲಾಟೆ ಮಾಡೋದು ಎಷ್ಟು ಮಟ್ಟಕ್ಕೆ ಸರಿ? ಇದು ನಂದು ಒಂದು ಪಾಯಿಂಟ್. ಹಂಗಂತ ಈಗ ಟಾಂಗದವರು ಒಂದು ಕಾನೂನು ಬಾಹಿರವಾಗಿ ಈಗ ಆಟೋದವ್ರ ಮೇಲೆ ಹಲ್ಲೆ ಮಾಡಿದ್ರೆ ಅದೆಷ್ಟು ಮಟ್ಟಕ್ಕೆ ಆಟೋದವ್ರು ಸುಮ್ಮನೆ ಇರ್ತಿದ್ರಾ?
ಇಲ್ಲ,
ಸೊ ಎಲ್ಲರೂ ಅರ್ಥ ಮಾಡ್ಕೊಬೇಕು ಕಾಲಕ್ಕೆ ತಕ್ಕ. ಈಗ ನಾವು ಆಟೋದವ್ರಿಗೂ ಬಿಸ್ನೆಸ್ ಕೊಡ್ತಾ ಇದೀವಿ ಸರ್. ಮೋರ್ ಓವರ್ ಅವ್ರಿಗೆ ಕೈ ಬಾಡಿಗೆಗಿನ್ನ ನಮ್ಮ rapido ಆಟೋದಲ್ಲೇ ಹೆಚ್ಚು ಸಂಪಾದನೆ ಮಾಡ್ತಾ ಇದ್ದಾರೆ. ಹೆಚ್ಚು ಕಡಿಮೆ ಒಂದು ಡೈಲಿ ಒಂದು 2,000-2,500 ಜನ ಇದ್ದಾರೆ. ಒಂದ್ ದಿನಕ್ಕೆ ಏನಿಲ್ಲ ಅಂದ್ರೆ
ಆಟೋ ಓಡಿಸೋರು ಮಕ್ಕಳೇ ಓಡಿಸ್ತಾ ಇದ್ದಾರೆ.
ಆಬ್ವಿಯಸ್ಲಿ ಎಲ್ಲ ತರನು ಇದ್ದಾರೆ ಸರ್. ನಾನು ನೋಡ್ತಾ ಇರೋ ಪ್ರಕಾರ ನಮ್ಮ ರ್ಯಾಪಿಡೋದಲ್ಲೇನೆ ಒಂದು 2,500 ಜನ ಡೈಲಿ ಲಾಗಿನ್ ಮಾಡ್ತಾರೆ. ಅವರು they are earning some amount. Even Uber, Ola, whatever ಎಲ್ಲ ಮೂರು ಸೇರಿ ದಿನಕ್ಕೊಂದು 2,000-2,500 ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಅವ್ರಿಗೂ ಏನು ನಾವೇನು ಮೋಸ ಮಾಡ್ತಾ ಇಲ್ಲ, ಅವ್ರಿಗೂ ಕೂಡ ನಾವು ಬಿಸ್ನೆಸ್ ಕೊಡ್ತಾ ಇದೀವಿ. ಬಟ್ ವಿಚಾರ ಅರ್ಥ ಮಾಡ್ಕೊಬೇಕು. ಈಗ ಅವ್ರಿಗೂ ಓಕೆ, ಈಗ ನೀವು ಕೇಳಿದ್ರೆ ನಮ್ಮ ಹೊಟ್ಟೆ ಮೇಲೆ ಹೊಡಿತಾರೆ, ಕರೆಕ್ಟ್ ಕೇಳ್ತಾರೆ. ಸೊ ನೀವು ಈಗ ನಿಮಗೆ ಪ್ರಾಬ್ಲಮ್ ಆಗ್ತಾ ಇದ್ರೆ ಸರ್, ನೀವು ಒಂದು ಹಾಸ್ಪಿಟ್ಲ್ ಹೋಗ್ತೀರಾ ಹೊರ್ತು, ನೀವು ನಿಮ್ಮಲ್ಲಿ ಸಮಸ್ಯೆ, ಆರೋಗ್ಯ ಸಮಸ್ಯೆ ಇದೆ ಅಂತಂದ್ರೆ ನೀವು ಹಾಸ್ಪಿಟ್ಲ್ಗೆ ಹೋಗ್ತೀರಾ ಹೊರ್ತು ನನಗೆ ಸಮಸ್ಯೆ ಇದೆ ನನಗೆ ಸಮಸ್ಯೆ ಇದೆ ಅಂತ ಅಂದ್ಬಿಟ್ಟು ನೀವು ಮನೆಯೊಳಗೆ ಕೂತ್ಕೊಳ್ಳೋದಿಲ್ಲ, ಅಥವಾ ಇನ್ನೊಬ್ಬರ ಮೇಲೆ ಗಲಾಟೆ ಮಾಡ್ಕೊಂಡು ಕೂತ್ಕೊಳ್ಳೋದಿಲ್ಲ. ನಿಮ್ಗೆ ಸಮಸ್ಯೆ ಇದ್ರೆ ಕಾಂಪಿಟೇಷನ್ ಇದ್ದೇ ಇರುತ್ತೆ.
ಬಿಸ್ನೆಸ್ ಅಂದ್ರೆ
ಎಲ್ಲಿ ಹೋಗಿ ಈಗ ಹೋಗಿ ಹೈಕೋರ್ಟ್ ಅಲ್ಲಿ ಅವರು ಒಂದು ಕೇಸ್ ಫೈಲ್ ಮಾಡಲಿ ಅಥವಾ ಅವರು ಒಂದು ಪಿಟಿಷನ್ ಹಾಕ್ಲಿ, ಒಂದು ಪ್ರೊಸೀಜರ್ ಇರುತ್ತೆ. ನಮ್ಗೆ ಈ ತರ ಪ್ರಾಬ್ಲಮ್ ಆಗ್ತಾ ಇದೆ. ಅದು ಬಿಟ್ಬಿಟ್ಟು ಯೂನಿಯನ್ಸ್ಗಳೆಲ್ಲ ಸೇರಿ ಸರ್, ಇಲ್ಲಿ ಇನ್ನೊಂದು ಏನಂತಂದ್ರೆ ಪ್ರಾಬ್ಲಮ್ ಆಗ್ತಾ ಇರೋದು, ಯೂನಿಯನ್ಸ್ಗಳೆಲ್ಲ ಸೇರ್ಕೊಂಡು RTO ಹೋಗಿ ಮುತ್ತಿಗೆ ಹಾಕೋದು, ಸೊ ಅಲ್ಲಿಂದ ಪ್ರವೋಕ್ ಆಗೋದು, ಅಲ್ಲಿಂದ ಮತ್ತೆ ಇಲ್ಲಿ ಒಂದು ನಾಲ್ಕಾರು ಜನಕ್ಕೆ ಅವೇರ್ನೆಸ್ ಕೆಲವ್ರಿಗೆ ಇರುತ್ತೆ, ಕೆಲವ್ರಿಗೆ ಇರಲ್ಲ. ನಿನ್ನೆ ನನಗೆ ಸುಮಾರು ಜನ ಆಟೋ ಡ್ರೈವರ್ಸ್ ಕೇಳೋರು, ಈ ತರ ಕೋರ್ಟ್ ಆದೇಶ ಇದ್ರೆ ನೀವು ಪೇಪರ್ ಪಬ್ಲಿಕೇಶನ್ ಕೊಡಬೇಕು ಅಥವಾ ನೀವು RTO ಗಮನಕ್ಕೆ ತರಬೇಕು, ನಮ್ಗೆ ಗೊತ್ತಾಗಬೇಕು, ನಮ್ಗೇನು ಗೊತ್ತಿಲ್ಲ ಅದಕ್ಕೆ ನಾವು ಇಡಿಸ್ತಾ ಇದೀವಿ ಅಂತ ಒಬ್ಬ ಆಟೋ ಡ್ರೈವರ್ ಕ್ಲಿಯರ್ ಆಗಿ ಹೇಳ್ದ ನನಗೆ. ಸೊ ನಾವು ಅದ್ರ ಬಗ್ಗೆ ನಾವು ಅದ್ರ ಮೇಲೂ ನಾವು ವರ್ಕ್ ಕೂಡ ಮಾಡ್ತಾ ಇದೀವಿ. ಸೊ ಸದ್ಯದಲ್ಲೇ ನಾವು ಪೇಪರ್ ಪಬ್ಲಿಕೇಶನ್ ಕೂಡ ಕೊಡ್ತಾ ಇದೀವಿ. ಸೊ ಈಗ ಆಲ್ರೆಡಿ ಮೀಡಿಯಾಗೆಲ್ಲ ಬಂದಿದೆ. ಸೊ ಕೋರ್ಟ್ ಆದೇಶದ ಬಗ್ಗೆ ಎಲ್ಲ ನಾವು ಎಜುಕೇಟ್ ಮಾಡಿದೀವಿ. ನಿನ್ನೆನೂ ಕೂಡ ಹೇಳಿದೀನಿ, ನಜರ್ಬಾದ್ ಸ್ಟೇಷನ್ಲೂ ಕೂಡ ಹೇಳಿದೀನಿ. ಸೊ ಎಲ್ಲರಿಗೂ ಈಗೀಗ ಎಲ್ಲರಿಗೂ ಅವೇರ್ನೆಸ್ ಬರ್ತಾ ಇದೆ. ಸೊ ಇನ್ ಕೆಲವರು ಕಾನೂನ ಕೈಗೊಳ್ಳಬಾರ್ದು ಅನ್ನೋದನ್ನ ನಾನು ಒಂದು ಕಳಕಳಿ ಅಂತ ನಾನು ಹೇಳ್ತೀನಿ ಸರ್. ಇದು ಪೀಸ್ ಆಟೋ ಆಗಿರ್ಬೋದು ಅಥವಾ ಮತ್ತೊಂದು ಮಗದೊಂದು karnataka ಚಾಲಕರ ಒಕ್ಕೂಟ ಇರ್ಬೋದು. ಸೊ ಎಲ್ಲರೂ ಬುಕ್ ಮಾಡಿ ಬುಕ್ ಮಾಡಿ ಕರ್ಸ ಸರ್. ಇದೊಂಥರ ಒಂದು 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 ಲೆವೆಲಲ್ಲಿ ಅದು ಲೈಕ್ ಅದೊಂದು ಬಿಸ್ನೆಸ್ ಎಥಿಕ್ಸೇ ಅಲ್ಲ ಅದು ಅವ್ರದ್ದು. ಸೊ ಈಗ ಮೀಡಿಯಾದಲ್ಲಿ ಬಂದಾಗ ಸೊ ಕಸ್ಟಮರ್ಸ್ದು ಆಟೋದವ್ರ ಬಗ್ಗೆನೇ ಒಂಥರ ಒಂದು ಲೆವೆಲಲ್ಲಿ ಯೋಚನೆ ಮಾಡಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಅವ್ರ ಬಿಸ್ನೆಸ್ನ ಅವ್ರನ್ನೇ ಹಾಳು ಮಾಡ್ಕೊತಾ ಇದ್ದಾರೆ. ಸೊ ಇದೆಲ್ಲ ಮಾಡಕ್ ಹೋಗ್ಬಾರ್ದು ಅನ್ನೋದು ನನ್ನ ಒಂದು ಮನವಿ ಆಟೋದವ್ರ ಹತ್ರ.
ಇದು wrightnews.